ಮಾನವೀಯತೆಯ ಪ್ರತಿಯೊಂದು ಎರಾನ ಕೂಡ ನಾವು ಶೇಪ್ ಮಾಡಲು ಕಲಿತ ಮೆಟೀರಿಯಲ್ಸ್ನಿಂದ ಡಿಫೈನ್ ಆಗಿದೆ. ಇಂದು ನಾವು ಒಂದು ಹೊಸ ಎರಾದ ಆರಂಭದಲ್ಲಿದ್ದೇವೆ. ಕ್ವೆಸ್ಟ್ ಹಟ್ಗೆ ಸ್ವಾಗತ. ಹೆಚ್ಚಿನ ಮಾನವ ಹಿಸ್ಟರಿಯಲ್ಲಿ ಸಿವಿಲೈಸೇಷನ್ಸ್ ಅವರು ಮಾಸ್ಟರ್ ಮಾಡಲು ಕಲಿತ ಮೆಟೀರಿಯಲ್ಸ್ನಿಂದ ಶೇಪ್ ಆಗಿದ್ದವು. ಮೊದಲು ಸ್ಟೋನ್ ಏಜ್ ಬಂತು. ಆಗ ಸಿಂಪಲ್ ಟೂಲ್ಸ್ ಮಾನವನ ಆರಂಭಿಕ ಪ್ರೋಗ್ರೆಸ್ ಅನ್ನು ಕೆತ್ತಿದವು. ನಂತರ ಬ್ರಾನ್ಸ್ ಏಜ್. ಆಗ ಅಲಾಯ್ಸ್ ರಾಜ್ಯಗಳು ಬೆಳೆಯಲು, ಎಕ್ಸ್ಪ್ಯಾಂಡ್ ಆಗಲು ಮತ್ತು ಗೆಲ್ಲಲು ಅನುವು ಮಾಡಿಕೊಟ್ಟವು. ಐರನ್ ಏಜ್ ಯುದ್ಧ, ಕೃಷಿ, ನಗರಗಳು ಮತ್ತು ಸಾಮ್ರಾಜ್ಯಗಳನ್ನು ರೀಶೇಪ್ ಮಾಡಿತು. ಬಹಳ ನಂತರ ಸಿಲಿಕಾನ್ ಸೈಲೆಂಟ್ ಆಗಿ ನಾವು ಈಗ ವಾಸಿಸ್ತಿರುವ ಡಿಜಿಟಲ್ ವರ್ಲ್ಡ್ ಅನ್ನು ಬಿಲ್ಡ್ ಮಾಡಿತು. ನಮ್ಮ ಕಂಪ್ಯೂಟರ್ಸ್, ನಮ್ಮ ಸ್ಮಾರ್ಟ್ಫೋನ್ಸ್ ಮತ್ತು ನಮ್ಮೆಲ್ಲರನ್ನೂ ಕನೆಕ್ಟ್ ಮಾಡುವ ಇನ್ವಿಸಿಬಲ್ ನೆಟ್ವರ್ಕ್ಸ್ಗೆ ಪವರ್ ನೀಡಿತು. ಆದರೆ ಇಂದು ಒಂದು ಹೊಸ ಏಜ್ ಉದಯಿಸುತ್ತಿದೆ. ಇದು ಸ್ಟ್ರೆಂತ್, ಹಾರ್ಡ್ನೆಸ್ ಅಥವಾ ಅಬಂಡೆನ್ಸ್ನಿಂದ ಡಿಫೈನ್ ಆಗಿಲ್ಲ. ಬದಲಿಗೆ ಎನರ್ಜಿಯನ್ನು ಹೋಲ್ಡ್ ಮತ್ತು ರಿಲೀಸ್ ಮಾಡುವ ಎಬಿಲಿಟಿಯಿಂದ ಡಿಫೈನ್ ಆಗಿದೆ. ನಾವು ಈಗ ವಾಸಿಸುತ್ತಿರುವ ವರ್ಲ್ಡ್ನಲ್ಲಿ ಮಷೀನ್ಸ್ ಕೇವಲ ಟೂಲ್ಸ್ ಅಲ್ಲ, ಅವು ನಮ್ಮ ಕಂಪ್ಯಾನಿಯನ್ಸ್, ಅಸಿಸ್ಟೆಂಟ್ಸ್ ಮತ್ತು ನಮ್ಮದೇ ಒಂದು ಎಕ್ಸ್ಟೆನ್ಷನ್. ಮತ್ತು ಅವು ಫಂಕ್ಷನ್ ಮಾಡಲು ಬೇಕಾಗಿರುವುದು ಆಯಿಲ್, ಕೋಲ್ ಅಥವಾ ಸ್ಟೀಮ್ ಅಲ್ಲ, ಅದು ಎಲೆಕ್ಟ್ರಿಸಿಟಿ. ಮೂವ್ ಮಾಡುವ ಫ್ರೀಡಮ್, ಟ್ರಾವೆಲ್ ಮಾಡುವ, ಕಮ್ಯುನಿಕೇಟ್ ಮಾಡುವ, ಕಂಪ್ಯೂಟ್ ಮಾಡುವ, ಇದೆಲ್ಲವೂ ಸ್ಟೋರ್ ಮಾಡಬಹುದಾದ, ಕ್ಯಾರಿ ಮಾಡಬಹುದಾದ ಮತ್ತು ಎಲ್ಲಿ ಬೇಕಾದರೂ ಯೂಸ್ ಮಾಡಬಹುದಾದ ಎನರ್ಜಿ ಮೇಲೆ ಡಿಪೆಂಡ್ ಆಗಿದೆ. ಮತ್ತು ಈ ರೆವಲ್ಯೂಷನ್ನ ಸೆಂಟರ್ನಲ್ಲಿ ಒಂದು ಮೆಟಲ್ ಇದೆ. ಅದು ನೋಡಲು ಪವರ್ಫುಲ್ ಅಂತ ಅನಿಸುವುದೇ ಇಲ್ಲ. ಒಂದು ಮೆಟಲ್ ಎಷ್ಟೊಂದು ಸಾಫ್ಟ್ ಅಂದ್ರೆ ನೀವದನ್ನು ಬ್ಲೇಡ್ನಿಂದ ಕಟ್ ಮಾಡಬಹುದು. ಎಷ್ಟೊಂದು ಲೈಟ್ ಅಂದ್ರೆ ಅದು ಆಯಿಲ್ ಮೇಲೆ ಫ್ಲೋಟ್ ಆಗುತ್ತೆ. ಎಷ್ಟೊಂದು ರಿಯಾಕ್ಟಿವ್ ಅಂದ್ರೆ ಅದು ನೀರನ್ನು ಟಚ್ ಮಾಡಿದ ತಕ್ಷಣ ಫ್ಲೇಮ್ಸ್ನಲ್ಲಿ ಹೊತ್ತಿಕೊಳ್ಳುತ್ತೆ. ಇದುವೇ ಲಿಥಿಯಂ, ನಮ್ಮ ಫ್ಯೂಚರ್ಗೆ ಪವರ್ ನೀಡುವ ಮೆಟಲ್. ನಿಮಗೆ ಸೈನ್ಸ್ ಅನ್ನು ಕ್ಲಿಯರ್ ಆಗಿ, ಆಳವಾಗಿ, ವಾಟರ್ ಡೌನ್ ಮಾಡದೆ ವಿವರಿಸುವುದು ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಲು ಕನ್ಸಿಡರ್ ಮಾಡಿ. ಇದನ್ನು ಈ ಚಾನೆಲ್ನ ಬ್ಯಾಟರಿಗೆ ಇನ್ನೊಂದು ಸೆಲ್ ಆಡ್ ಮಾಡಿದ ಹಾಗೆ ಅಂದುಕೊಳ್ಳಿ. ನಮ್ಮ ಹತ್ತಿರ ಎಷ್ಟು ಹೆಚ್ಚು ಪವರ್ ಇರುತ್ತದೆಯೋ ಅಷ್ಟು ಹೆಚ್ಚು ಸ್ಟೋರೀಸ್ ನಾವು ಎಕ್ಸ್ಪ್ಲೋರ್ ಮಾಡಬಹುದು. ಲಿಥಿಯಂನ ಅಟಾಮಿಕ್ ನಂಬರ್ ತ್ರೀ. ಪಿರಿಯಾಡಿಕ್ ಟೇಬಲ್ನ ಅತಿ ಆರಂಭದಲ್ಲಿ ಸಿಂಪ್ಲೆಸ್ಟ್ ಎಲಿಮೆಂಟ್ಸ್ ಇರುವಲ್ಲಿ ಹೈಡ್ರೋಜನ್, ಹೀಲಿಯಂ ಮತ್ತು ನಂತರ ಲಿಥಿಯಂ. ಇದು ತುಂಬಾ ಸ್ಮಾಲ್ ಮತ್ತು ಲೈಟ್ ಇರುವುದರಿಂದ ಇದು ಬೇರೆ ಮೆಟಲ್ಸ್ಗಳ ಹಾಗೆ ಬಿಹೇವ್ ಮಾಡುವುದಿಲ್ಲ. ಇದರ ಔಟರ್ ಎಲೆಕ್ಟ್ರಾನ್ ಎಷ್ಟು ಲೂಸ್ ಆಗಿ ಹಿಡಿದಿರುತ್ತದೆ ಅಂದ್ರೆ, ಪ್ರಾಯೋಗಿಕವಾಗಿ ಮೊದಲ ಆಪರ್ಚುನಿಟಿ ಸಿಕ್ಕ ತಕ್ಷಣ ಅದು ಜಂಪ್ ಮಾಡುತ್ತದೆ. ಲಿಥಿಯಂ ಬೇರೆ ಆಟಮ್ಸ್ ಜೊತೆ ಇಂಟ್ರಾಕ್ಟ್ ಮಾಡಿದಾಗ ಅದು ತನ್ನ ಎಲೆಕ್ಟ್ರಾನ್ ಅನ್ನು ಸುಲಭವಾಗಿ ಬಿಟ್ಟುಕೊಡುತ್ತದೆ. ಮತ್ತು ಈ ಸಿಂಪಲ್ ಟೈನಿ ಆಕ್ಟ್ ಇದೆಯಲ್ಲ, ಇದೇ ಬ್ಯಾಟರಿ ಕೆಮಿಸ್ಟ್ರಿಯ ಹಾರ್ಟ್. ನಾವು ಬ್ಯಾಟರೀಸ್ ಬಗ್ಗೆ ಮಾತಾಡಿದಾಗ ನಾವು ನಿಜವಾಗಿಯೂ ಎಲೆಕ್ಟ್ರಾನ್ಸ್ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮೂವ್ಮೆಂಟ್ ಬಗ್ಗೆ ಮಾತಾಡುತ್ತಿರುತ್ತೇವೆ. ಒಂದು ಬ್ಯಾಟರಿ ಅಂದರೆ ಎರಡು ಸೈಡ್ಸ್ ನಡುವಿನ ಒಂದು ಕಂಟ್ರೋಲ್ಡ್ ಕೆಮಿಕಲ್ ಆರ್ಗ್ಯುಮೆಂಟ್ ಅಷ್ಟೇ. ಒಂದು ಸೈಡ್ ಎಲೆಕ್ಟ್ರಾನ್ಸ್ ಕೊಡುತ್ತದೆ, ಇನ್ನೊಂದು ಸೈಡ್ ಅವುಗಳನ್ನು ಆಕ್ಸೆಪ್ಟ್ ಮಾಡುತ್ತದೆ. ಲಿಥಿಯಂ ಎಲೆಕ್ಟ್ರಾನ್ಸ್ ಡೊನೇಟ್ ಮಾಡಲು ಈಸಿ ಆಗಿರುವುದರಿಂದ ಈ ಸಿಸ್ಟಮ್ನಲ್ಲಿ ಗಿವರ್ ಆಗಲು ಎಕ್ಸೆಪ್ಷನಲಿ ಗುಡ್ ಆಗಿದೆ. ಇದು ಎಲೆಕ್ಟ್ರಾನ್ಸ್ ಅನ್ನು ಫಾಸ್ಟ್ ಆಗಿ ಮೂವ್ ಮಾಡಿಸುತ್ತದೆ, ಎಫಿಷಿಯೆಂಟ್ ಆಗಿ ಮೂವ್ ಮಾಡಿಸುತ್ತದೆ ಮತ್ತು ಇದು ವೇರ್ ಔಟ್ ಆಗುವ ಮುನ್ನ ಸಾವಿರಾರು ಬಾರಿ ಈ ಸೈಕಲ್ ಅನ್ನು ರಿಪೀಟ್ ಮಾಡುತ್ತದೆ. ಮತ್ತು ಲಿಥಿಯಂ ಆಟಮ್ಸ್ ತುಂಬಾ ಲೈಟ್ ಇರುವುದರಿಂದ ಲಿಥಿಯಂ ಬ್ಯಾಟರಿಗಳು ಹೆಚ್ಚು ವೆಯ್ಟ್ ಆಡ್ ಮಾಡದೆ ಬಹಳಷ್ಟು ಎನರ್ಜಿಯನ್ನು ಕ್ಯಾರಿ ಮಾಡುತ್ತವೆ. ಈ ಒಂದು ಫ್ಯಾಕ್ಟ್ ವರ್ಲ್ಡನ್ನೇ ಚೇಂಜ್ ಮಾಡಿತು. ಲಿಥಿಯಂ ಬ್ಯಾಟರಿಗಳ ಮೊದಲು ಪೋರ್ಟಬಲ್ ಎಲೆಕ್ಟ್ರಾನಿಕ್ಸ್ ಹಳೆಯ ಬ್ಯಾಟರಿ ಟೈಪ್ಸ್ನ ಹೆವಿನೆಸ್ ಮತ್ತು ಇನ್ಎಫಿಷಿಯನ್ಸಿಯಿಂದಾಗಿ ಲಿಮಿಟೆಡ್ ಆಗಿದ್ದವು. ಲೆಡ್ ಆಸಿಡ್ ಬ್ಯಾಟರಿಗಳು ಉದಾಹರಣೆಗೆ ಕಾರ್ಸ್ಗೆ ಚೆನ್ನಾಗಿ ವರ್ಕ್ ಆಗ್ತಿದ್ದವು, ಆದರೆ ಹ್ಯಾಂಡ್ ಹೆಲ್ಡ್ ಡಿವೈಸಸ್ಗೆ ತುಂಬಾ ಹೆವಿಯಾಗಿದ್ದವು. ನಿಕ್ಕಲ್ ಕ್ಯಾಡ್ಮಿಯಂ ಬ್ಯಾಟರಿಗಳು ಲೈಟರ್ ಆಗಿದ್ದವು, ಆದರೆ ಅವು ಟೈಮ್ ಜೊತೆಗೆ ಕೆಪಾಸಿಟಿ ಕಳೆದುಕೊಳ್ಳುತ್ತಿದ್ದವು ಮತ್ತು ಮೊದಲೇ ಹೆಚ್ಚು ಎನರ್ಜಿ ಸ್ಟೋರ್ ಮಾಡುತ್ತಿರಲಿಲ್ಲ. ಈ ಹಳೆಯ ಬ್ಯಾಟರಿಗಳಿಂದ ಪವರ್ ಪಡೆಯುತ್ತಿದ್ದ ಡಿವೈಸಸ್ ಒಂದು ಲಾರ್ಜ್ ಆಗಿರಬೇಕಿತ್ತು ಅಥವಾ ಅವುಗಳ ಬ್ಯಾಟರಿ ಲೈಫ್ ತುಂಬಾ ಶಾರ್ಟ್ ಇರುತ್ತಿತ್ತು. ಇದರ ಅರ್ಥ ಟೆಕ್ನಾಲಜಿ ಡೆಸ್ಕ್ಸ್ ಮೇಲೆ, ಗೋಡೆಗೆ ಪ್ಲಗ್ ಆಗಿ ಒಂದೇ ಜಾಗದಲ್ಲಿ ಟೈ ಆಗಿರುತ್ತಿತ್ತು. ಆಗ ಲಿಥಿಯಂ ಅಯಾನ್ ಬ್ಯಾಟರಿಗಳು ಬಂದವು. ಅವು ಲೈಟ್ ಆಗಿದ್ದವು. ಅವು ಬಹಳಷ್ಟು ಎನರ್ಜಿ ಸ್ಟೋರ್ ಮಾಡುತ್ತಿದ್ದವು. ಅವು ತಮ್ಮ ವೋಲ್ಟೇಜ್ ಅನ್ನು ಹೋಲ್ಡ್ ಮಾಡುತ್ತಿದ್ದವು. ಅವು ಮಿನಿಮಲ್ ಲಾಸ್ನೊಂದಿಗೆ ಮತ್ತೆ ಮತ್ತೆ ರೀಚಾರ್ಜ್ ಆಗುತ್ತಿದ್ದವು. ಅವು ಕೇವಲ ಬ್ಯಾಟರಿ ಲೈಫ್ ಅನ್ನು ಇಂಪ್ರೂವ್ ಮಾಡಲಿಲ್ಲ, ಅವು ಪೋರ್ಟಬಲ್ ಕಂಪ್ಯೂಟಿಂಗ್ ಅನ್ನು ರಿಯಲ್ ಆಗಿಸಿದವು. ಇದ್ದಕ್ಕಿದ್ದಂತೆ ಕಂಪ್ಯೂಟರ್ಸ್ ಡೆಸ್ಕ್ಗಳನ್ನು ಬಿಡಲು ಸಾಧ್ಯವಾಯಿತು, ಫೋನ್ಸ್ ಮನೆಗಳನ್ನು ಬಿಡಲು ಸಾಧ್ಯವಾಯಿತು, ಮ್ಯೂಸಿಕ್ ಪಾಕೆಟ್ಸ್ನಲ್ಲಿ ಟ್ರಾವೆಲ್ ಮಾಡಲು ಸಾಧ್ಯವಾಯಿತು, ಕ್ಯಾಮೆರಾಗಳು ವರ್ಲ್ಡ್ ಸುತ್ತಲು ಸಾಧ್ಯವಾಯಿತು, ಹೆಡ್ಫೋನ್ಸ್ ವೈರ್ಲೆಸ್ ಆಗಲು ಸಾಧ್ಯವಾಯಿತು. ಟೆಕ್ನಾಲಜಿ ಕೇವಲ ಅವೈಲಬಲ್ ಇರಲಿಲ್ಲ, ಅದು ನಮ್ಮ ಜೊತೆಗಿತ್ತು, all the time, everywhere. Lithium ಸ್ಮಾರ್ಟ್ಫೋನ್ಸ್ಗಳನ್ನು create ಮಾಡಲಿಲ್ಲ, ಲಿಥಿಯಂ ಪರ್ಸನಲ್ ಎಲೆಕ್ಟ್ರಾನಿಕ್ಸ್ನ ಏಜ್ ಅನ್ನು ಕ್ರಿಯೇಟ್ ಮಾಡಿತು ಮತ್ತು ಈಗ ಅದು ಇನ್ನೂ ದೊಡ್ಡದನ್ನು ಮಾಡುತ್ತಿದೆ. ಅದು ನಾವು ಮೂವ್ ಮಾಡುವ ರೀತಿಯನ್ನು ಚೇಂಜ್ ಮಾಡುತ್ತಿದೆ. ಎಲೆಕ್ಟ್ರಿಕ್ ಕಾರ್ಸ್ ದೊಡ್ಡ ಸ್ಕೇಲ್ನಲ್ಲಿ ಪಾಸಿಬಲ್ ಇರಲಿಲ್ಲ ಎಲ್ಲಿಯವರೆಗೆ ಎಂದರೆ ಲಿಥಿಯಂ ಬ್ಯಾಟರಿಗಳು ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ಗೆ ಬೇಕಾದಷ್ಟು ಎನರ್ಜಿ ಸ್ಟೋರ್ ಮಾಡುವಷ್ಟು ಎಫಿಷಿಯೆಂಟ್ ಮತ್ತು ಅಫೋರ್ಡಬಲ್ ಆಗಿರ್ಲಿಲ್ವೋ ಅಲ್ಲಿಯವರೆಗೆ. ಎಲೆಕ್ಟ್ರಿಕ್ ಕಾರ್ ರೆವಲ್ಯೂಷನ್: ರೋಡ್ ಮೇಲಿರುವ ಪ್ರತಿಯೊಂದು ಟೆಸ್ಲಾ, ಪ್ರತಿಯೊಂದು ಬಿವೈಡಿ, ಪ್ರತಿಯೊಂದು ಚಾರ್ಜಿಂಗ್ ಸ್ಟೇಷನ್ ಕಾರ್ ಕಂಪನೀಸ್ನಿಂದ ಶುರುವಾಗಿಲ್ಲ, ಬದಲಿಗೆ ಕೆಮಿಸ್ಟ್ರಿಯಿಂದ ಶುರುವಾಯಿತು. ಯಾವ ಮೊಮೆಂಟ್ನಲ್ಲಿ ಲಿಥಿಯಂ ಅಯಾನ್ ಬ್ಯಾಟರಿಗಳು ಸಾಕಷ್ಟು ಗುಡ್ ಆದವೋ, ಟ್ರಾನ್ಸ್ಪೋರ್ಟೇಷನ್ನ ಫ್ಯೂಚರ್ ಶಿಫ್ಟ್ ಆಯಿತು. ಹಾಗಾದ್ರೆ ಈ ಎಲ್ಲ ಲಿಥಿಯಂ ಎಲ್ಲಿಂದ ಬರುತ್ತದೆ? ಸ್ಟೋರಿ ಎರಡು ವಿಭಿನ್ನ ಲ್ಯಾಂಡ್ಸ್ಕೇಪ್ಸ್ಗಳಿಂದ ಶುರುವಾಗುತ್ತದೆ. ಆಸ್ಟ್ರೇಲಿಯಾ ಮತ್ತು ಚೈನಾದ ಕೆಲವು ಭಾಗಗಳಲ್ಲಿ ಲಿಥಿಯಂ ಅನ್ನು ಹಾರ್ಡ್ ರಾಕ್ನಿಂದ ಡಿಗ್ ಮಾಡಲಾಗುತ್ತದೆ, ಸಾಮಾನ್ಯವಾಗಿ ಸ್ಪೋಡ್ಯುಮೀನ್ ಎಂಬ ಮಿನರಲ್ನಿಂದ.
ಈ ಮೈನ್ಸ್ ಆಳವಾಗಿವೆ, ಟಫ್ ಸ್ಟೋನ್ನಲ್ಲಿ ಕರ್ವ್ ಆಗಿವೆ. ಪ್ಯೂರ್ ಲಿಥಿಯಂ ಮೆಟೀರಿಯಲ್ಸ್ ಎಕ್ಸ್ಟ್ರಾಕ್ಟ್ ಮಾಡಲು ಅವುಗಳನ್ನು ಕ್ರಶ್ ಮಾಡಿ ಕೆಮಿಕಲ್ ಸ್ಟೆಪ್ಸ್ ಮೂಲಕ ಪ್ರೋಸೆಸ್ ಮಾಡಲಾಗುತ್ತದೆ. ಬಹಳ ದೂರದಲ್ಲಿ ಸೌತ್ ಅಮೆರಿಕಾದಲ್ಲಿ ಪ್ರೋಸೆಸ್ ಸಂಪೂರ್ಣವಾಗಿ ಡಿಫ್ರೆಂಟ್ ಆಗಿ ಕಾಣುತ್ತದೆ. ಚಿಲಿ, ಬೊಲಿವಿಯಾ ಮತ್ತು ಅರ್ಜೆಂಟೀನಾದ ಬ್ಲೈಂಡಿಂಗ್ ವೈಟ್ ಸಾಲ್ಟ್ ಫ್ಲಾಟ್ಸ್ನ ಕೆಳಗೆ ಸಾಲ್ಟಿ ಗ್ರೌಂಡ್ ವಾಟರ್ ಇದೆ. ಅದು ಲಿಥಿಯಂನಿಂದ ರಿಚ್ ಆಗಿರುವ ಒಂದು ಬ್ರೈನ್. ಈ ನೀರನ್ನು ಶ್ಯಾಲೋ ಪೂಲ್ಸ್ಗೆ ಪಂಪ್ ಮಾಡಲಾಗುತ್ತದೆ, ವಿಶಾಲವಾದ ಓಪನ್ ಫೀಲ್ಡ್ಸ್ನಲ್ಲಿ ಹರಡಲಾಗುತ್ತದೆ ಮತ್ತು ಇಂಟೆನ್ಸ್ ಸನ್ ಅಡಿಯಲ್ಲಿ ಎವಾಪರೇಟ್ ಆಗಲು ಬಿಡಲಾಗುತ್ತದೆ. ಹಲವು ತಿಂಗಳುಗಳವರೆಗೆ ನೀರು ಡಿಸಪಿಯರ್ ಆದಂತೆ ಲಿಥಿಯಂ ಸಾಲ್ಟ್ಸ್ ಉಳಿಯುತ್ತವೆ. ಇವುಗಳನ್ನು ನಂತರ ಬ್ಯಾಟರಿ ಗ್ರೇಡ್ ಲಿಥಿಯಂ ಆಗಿ ರಿಫೈನ್ ಮಾಡಲಾಗುತ್ತದೆ. ಈ ರೀಜನ್ ಅನ್ನು Lithium Triangle ಎಂದು ಕರೆಯಲಾಗುತ್ತದೆ. ಇದು ವರ್ಲ್ಡ್ನ ತಿಳಿದಿರುವ ಲಿಥಿಯಂ ರಿಸರ್ವ್ಸ್ನ ಅರ್ಧಕ್ಕಿಂತ ಹೆಚ್ಚು ಹೊಂದಿದೆ. ಆದರೆ ಲಿಥಿಯಂ ಅನ್ನು ಪೊಸೆಸ್ ಮಾಡುವುದು ಮತ್ತು ಅದನ್ನು ಯೂಸ್ ಮಾಡಲು ಸಾಧ್ಯವಾಗುವುದು ಎರಡು ವಿಭಿನ್ನ ವಿಷಯಗಳು. ಏಕೆಂದರೆ ರಾ ಲಿಥಿಯಂ ಅನ್ನು ಬ್ಯಾಟರಿ ರೆಡಿ ಲಿಥಿಯಂ ಆಗಿ ಟರ್ನ್ ಮಾಡುವುದು ಕಾಂಪ್ಲೆಕ್ಸ್, ಎಕ್ಸ್ಪೆನ್ಸಿವ್ ಮತ್ತು ಟೆಕ್ನಾಲಜಿಕಲಿ ಡಿಮ್ಯಾಂಡಿಂಗ್ ಆಗಿದೆ. ಮತ್ತು ಚೈನಾ ಕರೆಂಟ್ಲಿ ಆ ರಿಫೈನಿಂಗ್ ಮತ್ತು ಬ್ಯಾಟರಿ ಬಿಲ್ಡಿಂಗ್ ಪ್ರೋಸೆಸ್ನ ಪ್ರತಿಯೊಂದು ಸ್ಟೇಜ್ ಅನ್ನು ಡಾಮಿನೇಟ್ ಮಾಡುತ್ತದೆ. ಇದು ಲಿಥಿಯಂಗೆ ಒಂದು ಹೊಸ ರೀತಿಯ ಪವರ್ ನೀಡುತ್ತದೆ. ಕೆಮಿಕಲ್ ಪವರ್ ಅಲ್ಲ, ಬದಲಿಗೆ geopolitical power.
The lithium supply is paramount to the transition. Agreed.
Lithium production ಮತ್ತು processing ಅನ್ನು Control ಮಾಡುವ ನೇಷನ್ಸ್ ಫ್ಯೂಚರ್ನ ಎನರ್ಜಿ ಸಿಸ್ಟಮ್ಸ್ ಮೇಲೆ ಇನ್ಫ್ಲೂಯೆನ್ಸ್ ಹೊಂದಿರುತ್ತವೆ.
We push for the revised trade subsidies in Q three.
ಹೇಗೆ ಒಮ್ಮೆ ಆಯಿಲ್ ಗ್ಲೋಬಲ್ ಅಲಯನ್ಸಸ್ ಮತ್ತು ಕಾನ್ಫ್ಲಿಕ್ಟ್ಸ್ಗಳನ್ನು ಶೇಪ್ ಮಾಡಿತೋ, ಹಾಗೆಯೇ ಲಿಥಿಯಂ ಈಗ ಸಪ್ಲೈ ಚೈನ್ಸ್, ಮ್ಯಾನುಫ್ಯಾಕ್ಚರಿಂಗ್ ಸ್ಟ್ರಾಟಜೀಸ್ ಮತ್ತು ನ್ಯಾಷನಲ್ ಎನರ್ಜಿ ಪಾಲಿಸೀಸ್ಗಳನ್ನು ಶೇಪ್ ಮಾಡುತ್ತದೆ. ಆದರೆ ಲಿಥಿಯಂ ಹಿಸ್ಟರಿಯ ಪ್ರತಿಯೊಂದು ಮೇಜರ್ ರಿಸೋರ್ಸ್ನಂತೆ ಕಾನ್ಸಿಕ್ವೆನ್ಸಸ್ನೊಂದಿಗೆ ಬರುತ್ತದೆ. ಲಿಥಿಯಂ ರಾಕ್ ಅನ್ನು ಮೈನಿಂಗ್ ಮಾಡುವುದು ಲ್ಯಾಂಡ್ಸ್ಕೇಪ್ಸ್ ಮತ್ತು ಇಕೋಸಿಸ್ಟಮ್ಸ್ ಅನ್ನು ಡಿಸ್ಟರ್ಬ್ ಮಾಡುತ್ತದೆ. ಬ್ರೈನ್ನಿಂದ ಲಿಥಿಯಂ ಎಕ್ಸ್ಟ್ರಾಕ್ಟ್ ಮಾಡುವುದು ಎನಾರ್ಮಸ್ ಪ್ರಮಾಣದಲ್ಲಿ ನೀರನ್ನು ಕನ್ಸ್ಯೂಮ್ ಮಾಡುತ್ತದೆ, ಅದು ಆಗಾಗ ಈಗಾಗಲೇ ನೀರಿನ ಸ್ಕೇರ್ಸಿಟಿ ಇರುವ ಜಾಗಗಳಲ್ಲಿ. ಈ ಏರಿಯಾಗಳಲ್ಲಿ ವಾಸಿಸುವ ಕಮ್ಯುನಿಟೀಸ್ ಕೆಲವೊಮ್ಮೆ ಫ್ರೆಶ್ ವಾಟರ್ಗೆ ರೆಡ್ಯೂಸ್ಡ್ ಆಕ್ಸೆಸ್ ಅನ್ನು ಎದುರಿಸುತ್ತವೆ. ಅಟಕಾಮಾ ಡೆಸರ್ಟ್ನಂತಹ ಜಾಗಗಳಿನ ಇಂಡಿಜಿನಸ್ ಗ್ರೂಪ್ಸ್ ಎನ್ವಿರಾನ್ಮೆಂಟಲ್ ಇಂಪ್ಯಾಕ್ಟ್ ಮತ್ತು ಕಲ್ಚರಲ್ ಡಿಸ್ರಪ್ಷನ್ ಎರಡರ ಬಗ್ಗೆಯೂ ಕನ್ಸರ್ನ್ಸ್ ವ್ಯಕ್ತಪಡಿಸಿವೆ. ಈ ಇಶ್ಯೂಸ್ ರಿಯಲ್ ಆಗಿವೆ ಮತ್ತು ಅವು ಮ್ಯಾಟರ್ ಆಗುತ್ತವೆ. ಆದರೂ ಆಲ್ಟರ್ನೇಟಿವ್, ಅಂದರೆ ಫಾಸಿಲ್ ಫ್ಯೂಯಲ್ಸ್ ಮೇಲೆ ರಿಲೈ ಆಗುವುದನ್ನು ಕಂಟಿನ್ಯೂ ಮಾಡುವುದು, ಅದರದ್ದೇ ಆದ ಡೆವಸ್ಟೇಟಿಂಗ್ ಕಾನ್ಸಿಕ್ವೆನ್ಸಸ್ಗಳನ್ನು ಹೊಂದಿದೆ. ಇದರಲ್ಲಿ ಪೊಲ್ಯೂಷನ್, ಕ್ಲೈಮೇಟ್ ಚೇಂಜ್ ಮತ್ತು ಇನ್ನೂ ದೊಡ್ಡ ಸ್ಕೇಲ್ನಲ್ಲಿ ಎನ್ವಿರಾನ್ಮೆಂಟಲ್ ಡಿಸ್ಟ್ರಕ್ಷನ್ ಸೇರಿವೆ. ಯಾವುದೇ ಎನರ್ಜಿ ಸೋರ್ಸ್ ಪರ್ಫೆಕ್ಟ್ ಅಲ್ಲ. ಟ್ವೆಂಟಿ ಫಸ್ಟ್ ಸೆಂಚುರಿಯ ಚಾಲೆಂಜ್ ಡ್ರಾಬ್ಯಾಕ್ಸ್ ಇಲ್ಲದ ಸೊಲ್ಯೂಷನ್ ಹುಡುಕುವುದು ಅಲ್ಲ, ಬದಲಿಗೆ ನಮ್ಮಲ್ಲಿರುವ ಸೊಲ್ಯೂಷನ್ಸ್ಗಳನ್ನೇ ಇಂಪ್ರೂವ್ ಮಾಡುವುದು. ಇಲ್ಲಿಯೇ ಸ್ಟೋರಿ ಹೋಪ್ಫುಲ್ ಆಗ್ತದೆ. ಸೈಂಟಿಸ್ಟ್ಸ್ ಈಗ ಹೊಸ ರೀತಿಯ ಲಿಥಿಯಂ ಬ್ಯಾಟರಿಗಳ ಮೇಲೆ ವರ್ಕ್ ಮಾಡುತ್ತಿದ್ದಾರೆ. ಅವು ಹೆಚ್ಚು ಎನರ್ಜಿ ಸ್ಟೋರ್ ಮಾಡುತ್ತವೆ, ಫಾಸ್ಟರ್ ಚಾರ್ಜ್ ಆಗ್ತವೆ, ಲಾಂಗರ್ ಲಾಸ್ಟ್ ಆಗ್ತವೆ ಮತ್ತು ಸೇಫರ್ ಆಗಿವೆ.
ಸಾಲಿಡ್ ಸ್ಟೇಟ್ ಲಿಥಿಯಂ ಬ್ಯಾಟರಿಗಳು ಬ್ಯಾಟರಿಗಳ ಒಳಗಿನ ಲಿಕ್ವಿಡ್ ಅನ್ನು ಒಂದು ಸಾಲಿಡ್ ಮೆಟೀರಿಯಲ್ನಿಂದ ರೀಪ್ಲೇಸ್ ಮಾಡುತ್ತವೆ. ಇದು ಫೈರ್ ರಿಸ್ಕ್ ಅನ್ನು ಕಡಿಮೆ ಮಾಡುತ್ತದೆ ಮತ್ತು ಎಲೆಕ್ಟ್ರಿಕ್ ಕಾರ್ಸ್ನಲ್ಲಿ ರೇಂಜ್ ಅನ್ನು ಪೊಟೆನ್ಷಿಯಲಿ ಡಬಲ್ ಮಾಡುತ್ತದೆ. ಲಿಥಿಯಂ ಸಲ್ಫರ್ ಬ್ಯಾಟರಿಗಳು ಒಂದು ದಿನ ನಾವು ಇಂದು ಯೂಸ್ ಮಾಡುವ ಲಿಥಿಯಂ ಅಯಾನ್ ಬ್ಯಾಟರಿಗಳಿಗಿಂತ ಹಲವಾರು ಪಟ್ಟು ಹೆಚ್ಚು ಎನರ್ಜಿ ಸ್ಟೋರ್ ಮಾಡಬಹುದು ಮತ್ತು ಲಿಥಿಯಂ ರೀಸೈಕ್ಲಿಂಗ್ ಕೂಡ ರ್ಯಾಪಿಡ್ ಆಗಿ ಇಂಪ್ರೂವ್ ಆಗುತ್ತಿದೆ. ಫೋನ್ಸ್ ಮತ್ತು ವೆಹಿಕಲ್ಸ್ನಿಂದ ಬರುವ ಹಳೆ ಬ್ಯಾಟರಿಗಳನ್ನು ಹೊಸ ಬ್ಯಾಟರಿ ಮಟೀರಿಯಲ್ಸ್ ಆಗಿ ಟರ್ನ್ ಮಾಡುತ್ತಿದೆ. ಹಲವು ವಿಧಗಳಲ್ಲಿ ಸಿಲಿಕಾನ್ ಮಷೀನ್ಗಳಿಗೆ ಅವುಗಳ ಇಂಟೆಲಿಜೆನ್ಸ್ ನೀಡಿತು. ಲಿಥಿಯಂ ಅವುಗಳಿಗೆ ಅವುಗಳ ಫ್ರೀಡಮ್ ನೀಡುತ್ತದೆ. ಇದು ನಮ್ಮ ಡಿವೈಸ್ಗಳಿಗೆ ಮತ್ತು ಶೀಘ್ರದಲ್ಲೇ ನಮ್ಮ ಕಾರ್ಸ್, ನಮ್ಮ ಹೋಮ್ಸ್ ಮತ್ತು ನಮ್ಮ ಪವರ್ ಗ್ರಿಡ್ಸ್ಗಳಿಗೆ ಎಲೆಕ್ಟ್ರಿಸಿಟಿಯ ಸೋರ್ಸ್ಗೆ ಫಿಸಿಕಲಿ ಟೈ ಆಗದೆ ಆಪರೇಟ್ ಮಾಡಲು ಅನುಮತಿಸುತ್ತದೆ. ಮೊಬಿಲಿಟಿ, ಇಂಡಿಪೆಂಡೆನ್ಸ್ ಮತ್ತು electrification ಅನ್ನು ಪಾಸಿಬಲ್ ಮಾಡುವುದೇ ಇದು. ಆದರೆ ಪ್ರತಿಯೊಂದು ಏಜ್ ಕೂಡ ಇವೆಂಚುವಲಿ ಎಂಡ್ ಆಗ್ತದೆ. ಹಾಗಾಗಿ ರಿಯಲ್ ಕ್ವೆಶ್ಚನ್ ಇದು: ಲಿಥಿಯಂ ಮುಂದಿನ ದಶಕಗಳಲ್ಲಿಯೂ ಎನರ್ಜಿ ಸ್ಟೋರೇಜ್ನ ಕಿಂಗ್ ಆಗಿ ಉಳಿಯುತ್ತದೆಯೇ ಅಥವಾ ಬೇರೆ ಯಾವುದಾದರೂ ಎಲಿಮೆಂಟ್ ಅದರ ಜಾಗವನ್ನು ತೆಗೆದುಕೊಳ್ಳಲು ವೇಟ್ ಮಾಡುತ್ತಿದೆಯೇ? ಸೋಡಿಯಂ, ಮೆಗ್ನೀಷಿಯಂ, ಹೈಡ್ರೋಜನ್, ಗ್ರಾಫೀನ್ ಹಲವು ಕಂಟೆಂಡರ್ಸ್ ಇವೆ. ಆದರೆ ಫಾರ್ now lithium throne ಮೇಲೆ ಕುಳಿತಿದೆ. ಈ ವಿಡಿಯೋ ವರ್ಲ್ಡ್ ಅನ್ನು ನೋಡುವ ಒಂದು ಹೊಸ ವೇ ಅನ್ನು ಸ್ಪಾರ್ಕ್ ಮಾಡಿದರೆ, ಇದನ್ನು ಅಪ್ರಿಷಿಯೇಟ್ ಮಾಡುವ ಒಬ್ಬ ವ್ಯಕ್ತಿಗೆ ಶೇರ್ ಮಾಡಿ. ಒಂದು ಶೇರ್ ಒಂದು ಚಾರ್ಜ್ ಸೈಕಲ್ ಇದ್ದ ಹಾಗೆ. ಇದು ನಾಲೆಜ್ ಅನ್ನು ಮೂವಿಂಗ್ ಆಗಿ ಇಡುತ್ತದೆ. ಕ್ವೆಸ್ಟ್ ಹಟ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಕ್ಯೂರಿಯಾಸಿಟಿಯೇ ಅಂಡರ್ಸ್ಟ್ಯಾಂಡಿಂಗ್ಗೆ ಪವರ್ ನೀಡುತ್ತದೆ. ವಾಚ್ ಮಾಡಿದ್ದಕ್ಕಾಗಿ thanks. ಲಿಥಿಯಂನ ಸ್ಟೋರಿ ಇನ್ನೂ ಬರೆಯಲ್ಪಟ್ಟಿದ್ದಿದೆ ಮತ್ತು ಇದು ಮುಂದೆ ಎಲ್ಲಿಗೆ ಹೋಗ್ತದೆ ಎಂಬುದರ ಭಾಗ ನಾವೆಲ್ಲರೂ ಆಗಿದ್ದೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.